The Kolar times Kannada ನ್ಯೂಸ್ಗೆ ಸ್ವಾಗತ. ಟರ್ಕಿಯಲ್ಲಿ ಆರು ಪಾಯಿಂಟ್ ಒಂದು ತೀವ್ರತೆಯ ಪ್ರಬಲ ಭೂಕಂಪ, ಕುಸಿದು ಬಿದ್ದ ಕಟ್ಟಡಗಳು. ಟರ್ಕಿಯ ಪಶ್ಚಿಮ ಪ್ರದೇಶದಲ್ಲಿ ರಾತ್ರಿ ಹತ್ತು ನಲವತ್ತೆಂಟಕ್ಕೆ ಆರು ಪಾಯಿಂಟ್ ಒಂದು ತೀವ್ರತೆಯ ಭೂಕಂಪ ಸಂಭವಿಸಿದೆ. ಬಲಿಕೇಸಿರ್ ಪ್ರಾಂತ್ಯದ ಸಿಂದಿರ್ಗಿ ಪಟ್ಟಣ ಭೂಕಂಪದ ಕೇಂದ್ರಬಿಂದುವಾಗಿದ್ದು, ಐದು ಪಾಯಿಂಟ್ ಒಂಬತ್ತು ಒಂಬತ್ತು ಕಿಲೋಮೀಟರ್ ಆಳದಲ್ಲಿ ಕಂಪನ ಉಂಟಾಗಿದೆ. ಇಸ್ತಾಂಬುಲ್, ಇಸ್ಮರ್, ಬುರ್ಸಾ ಮತ್ತು ಮನಿಸಾ ಪ್ರಾಂತ್ಯಗಳಲ್ಲೂ ಇದರ ಪರಿಣಾಮ ಕಂಡುಬಂದಿದೆ. ಕೆಲವು ಕಟ್ಟಡಗಳು ಹಾನಿಗೊಳಗಾಗಿವೆ ಎಂದು ವರದಿಯಾಗಿದೆ, ಆದರೆ ಯಾವುದೇ ಸಾವು ನೋವು ಸಂಭವಿಸಿಲ್ಲ ಎಂದು ಸಚಿವ ಅಲಿ ಯೆರ್ಲಿಕಾಯಾ ತಿಳಿಸಿದ್ದಾರೆ. ಹಿಂದಿನ ಭೂಕಂಪಗಳಿಂದ ಹಾನಿಗೊಳಗಾದ ಮೂರು ಕಟ್ಟಡಗಳು ಮತ್ತು ಅಂಗಡಿಯನ್ನು ಸುರಕ್ಷಿತವಾಗಿ ಸ್ಥಳಾಂತರಿಸಲಾಗಿದೆ.
Bir yer vardı zaten. Orası deprem yüzünden şey olmuştu. Yıkılmış burası.